ಬಿಸಿ ರೋಡ್ ವರ್ಸಸ್ ಉಜಿರೆ ವಿರುದ್ಧವಾಗಿ ಇನ್ನೊಂದು ಸೆಮಿಫೈನಲ್ ಕದನವಿದು. ಪ್ರಬಲ ಎರಡು ತಂಡಗಳ ಪ್ರಬಲ ಆಟಗಾರರು ನೋಡಿ. ಒಂದು ಕಡೆ ಮಣಿಕಂಠ ಉಜಿರೆ ಆಗಿದ್ರೆ, ರಾಮಾನ್ ಭಕ್ತಾಂಜನೇಯ ಬಿಸಿ ರೋಡ್ ತಂಡದಲ್ಲಿ ಆಯ್ದ ಪ್ರಮುಖ ಆಟಗಾರರು ಇಲ್ಲಿ. ಹಗ್ಗ centre line, centre line, centre line. ಸಮಬಲ, ಸಮಬಲ, ಸಮಬಲದ ಹೋರಾಟ ನೋಡಿ ಸ್ಪರ್ಧೆಯಲ್ಲಿ. ಒಂದು ಕಡೆ ಜಯ ಅಂಕಣದಲ್ಲಿ ಮಣಿಕಂಠ ಉಜಿರೆ ಆಗಿದ್ದರೆ, ಇಲ್ಲಿ ವಿಜಯ ಅಂಕಣದಲ್ಲಿ ರಾಮಭಕ್ತ ಆಂಜನೇಯ ಬಿಸಿ ರೋಡ್ ತಂಡ. ಪ್ರಬಲ ತಂಡಗಳ, ಪ್ರಬಲ ಹೋರಾಟಗಾರರ, ಪ್ರಬಲ ಆಟಗಾರರ ಸ್ಪರ್ಧೆ ಇದು. ಇಲ್ಲಿ ಸಮಯದ ಅವಕಾಶಗಳು ಕುಂಠಿತಗೊಳ್ತಾ ಇದೆ ನೋಡಿ. ಇಲ್ಲಿ ಯಾವುದೇ ತಂಡಕ್ಕಿನ್ನೂ ಕೂಡ ಸ್ಪಷ್ಟವಾದ ಮೇಲುಗೈ ಅಥವಾ ಮುನ್ನಡೆ ಬಂದಿಲ್ಲ. ಸೆಂಟರ್.